ಇಲ್ಲಿ ಆಡಿಯನ್ಸಲ್ಲಿ ಕೂತಿರೋರು ಆಲ್ ಆಫ್ you, ನನ್ನ ಹೊಸ ಫ್ರೆಂಡ್ಸ್, ಹಳೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಥರ, ಮೀಡಿಯಾ ಅವರು, ವೆಲ್ ವಿಷರ್ಸ್, ಇಷ್ಟು ವರ್ಷದಿಂದ ಈ ಒಂದು ಜರ್ನಿ ನೋಡ್ಕೊಂಡ್ ಬಂದಿರೋರು, ಪಾರ್ಟ್ನರ್ಸ್ ಥರ ನೋಡಲಿ, ಇಲ್ಲಾಂದರೆ ಫ್ರೆಂಡ್ಸ್ ಥರ ಹೇಳಿ, ಫ್ಯಾಮಿಲಿ ಮೆಂಬರ್ಸ್ ಥರ ಹೇಳಿ, ನೀವೆಲ್ಲರೂ ಕೂತಿದ್ದೀರಾ ಇಲ್ಲಿ, ಇವತ್ತು ಬಂದಿದ್ದೀರಾ. ತುಂಬ ಹೆಮ್ಮೆ ಅನಿಸ್ತಾ ಇದೆ, ಎಮೋಷನ್ಸ್ ತುಂಬಾ ರನ್ ಆಗ್ತಿದೆ. ಸೊ ಒಂಚೂರು I have a few things to talk about today, so ದಯವಿಟ್ಟು ಒಂದು ಸ್ವಲ್ಪ ಪೇಷನ್ಸ್ ಇರಲಿ. It's going to be a little long, but ಇಷ್ಟು ವರ್ಷ ನಾವು ಇಷ್ಟು ಶ್ರಮ ಪಟ್ಕೊಂಡ್ ಬಂದಿದ್ದು, ಇವತ್ತಿಂದ ಹೊಸ ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂತ ನಿಮ್ಮ ಸ್ವಲ್ಪ ಪೇಷನ್ಸ್ ಇರಲಿ. ಓಕೆ ಗೈಸ್, ಇವತ್ತು ನಾವು Ragini Dwivedi ವೆಂಚರ್ಸ್ ಅಂತ ಒಂದು ಇನಿಷಿಯೇಟಿವ್ ಆ್ಯಂಡ್ ಕಂಪನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದನ್ನು ಆರಂಭ ಮಾಡ್ತಾ ಇದ್ದೀವಿ. ಈ ಒಂದು ಡ್ರೀಮ್ I think ಬಹುಶಃ ಎಲ್ಲರೂ ಯಾರ್ಯಾರು ಇಲ್ಲಿ ಕೂತಿರೋದು, all my well wishers and friends, ಗೊತ್ತಿರೋ ವಿಷಯನೇ that this is something that has been a dream in my mind, in my heart for the longest time. And ಇವತ್ತಿಂದ ಈ ವರ್ಷ ಈ ಒಂದು ಸ್ಪೆಷಲ್ ಸಂದರ್ಭದಿಂದ, ಇವತ್ತು ಈ ಸ್ಪೆಷಲ್ ಸಂದರ್ಭದಿಂದ ಸ್ಟಾರ್ಟ್ ಆಗ್ತಿದೆ ಅಂತ ತುಂಬ ಖುಷಿ ಆಗ್ತಿದೆ ನನಗೆ. RD ವೆಂಚರ್ಸಲ್ಲಿ ಯಾವತ್ತು ಆ್ಯಕ್ಚುಲಿ ನಾನು ಯಾವತ್ತು ಇಷ್ಟು ವರ್ಷದಿಂದನೇ ಏನಾದರೂ ಸ್ಟಾರ್ಟ್ ಮಾಡಬೇಕು ಅಂತ ಒಂದು ಇನಿಷಿಯೇಟಿವ್ ತಗೊಂಡು ಮಾಡಬೇಕು ಅಂತ ಇದ್ದಿದ್ದಿದ್ರೆ, I always felt like ನಾವೆಲ್ಲರೂ, not just today, ನಮ್ಮ ನಮ್ಮ ಲೈಫ್ಸಲ್ಲಿ, ನಮ್ಮ ನಮ್ಮ ಕರಿಯರ್ಸಲ್ಲಿ, ಜೀವನದಲ್ಲಿ we all always wanted to do something and wanted to achieve something ಅಂತ ಒಂದು ಮೈಂಡಲ್ಲಿ ಒಂದು ಐಡಿಯಾ ಅನ್ನೋ ಒಂದು ಇರುತ್ತೆ. ಆ್ಯಂಡ್ ನಾನೇ ಏನಾದರೂ ಮಾಡಬೇಕು, ಏನೋ ಅಚೀವ್ ಮಾಡಬೇಕು, I want to do this, I want to do that, ಒಂದು ಇಂಡಿಪೆಂಡೆಂಟ್ ಆಗಿ ಏನೋ ಮಾಡಬೇಕು, ಏನೋ ಅಚೀವ್ ಮಾಡಬೇಕು ಅಂತ ಇರುತ್ತೆ. I always been a team player. ನನ್ನ ಮನಸ್ಸಲ್ಲಿ ಯಾವತ್ತೂ ಇತ್ತು, ನಾನೇನಾದರೂ ಮಾಡಿದ್ರೆ ನನ್ನ ಜೊತೆಗೆ ಎಲ್ಲರೂ ಬೆಳಿಬೇಕು, ನಾನು ಬೆಳೆದ್ರೆ ನನ್ನ ಜೊತೆಗೆ ಬೆಳಿಬೇಕು, ನನ್ನ ಅಕ್ಕಪಕ್ಕದಲ್ಲಿ ಇರೋರು ಗ್ರೋ ಆಗಬೇಕು ಅಂತ ಒಂದು ಮೈಂಡಲ್ಲಿ ಯಾವತ್ತೂ ಇತ್ತು. I've never been a solo player and I've never been somebody who wanted to do something like that. So straight away coming to the point, RDV is something like that. ನಾವನ್ನಾಗಲಿ ನೀವಾಗಲಿ independent ಆಗಿ, I think you all are doing amazing. But I think the power of one finger is different, of course, but the power of a fist is much more stronger. And ಯಾವತ್ತು ಒಂಟಿಯಾಗಿ ಏನಾದರೂ ಮಾಡಬೇಕು ಅಂದರೆ ಚೆನ್ನಾಗೇ ಆಗುತ್ತೆ, ಬಟ್ ಎಲ್ಲರೂ ಜೊತೆಗೆ ಮಾಡಿದ್ರೆ that is the power of togetherness and the power of that is on another level ಅಂತ ನನ್ನ ಅಭಿಪ್ರಾಯ.
ಹೆಂಗೆ ಎಕ್ಸಾಂಪಲ್ ಅಂದರೆ, ನಾನು ಇಂಡಸ್ಟ್ರಿಲಿ ಸ್ಟಾರ್ಟ್ ಮಾಡಬೇಕಾದ್ರೆ I was a North Indian girl who just come to Bangalore and was trying to do films, but ನಾನು ಕನ್ನಡ ಕಲಿತು, ನೀವೆಲ್ಲರೂ ನನಗೆ ಪ್ರತಿಯೊಬ್ಬರು ಇಲ್ಲಿ ಕೂತಿದ್ದೀರಾ, ಪ್ರಿಂಟ್ ಮೀಡಿಯಾ ಆಗಲಿ, ಟೆಲಿವಿಷನ್ ಆಗಲಿ, ಫ್ರೆಂಡ್ಸ್ ಆಗಲಿ, ವೆಲ್ ವಿಷರ್ಸ್ ಆಗಲಿ, everybody from day one over the years of 15 years. ಈ ವರ್ಷ 15th year start ಆಗಿದೆ ನನಗೆ ಇಂಡಸ್ಟ್ರಿಯಲ್ಲಿ. ಸೊ ಈ ಒಂದು ಜರ್ನಿಯಲ್ಲಿ ನೀವು ಎಲ್ಲರೂ ಇರಲಿಲ್ಲ ಅಂದರೆ ನಾನು ಇಲ್ಲಿ ಕೂತ್ಕೊಂಡು ಇವತ್ತು ಈ ಥರ ಮಾತು ಮಾತಾಡೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಸೊ ಹೃದಯಪೂರ್ವಕ ಧನ್ಯವಾದಗಳು. ಚಿಕ್ಕ ವೇಲಾಗಲಿ, ದೊಡ್ಡ ವೇಲಾಗಲಿ, in a good way, bad way, in a positive way, negative way, through successes, through failures. Every single person has been a part of my journey, and I want to thank you all for this. Thank you all for making me who I am today. And the motive of RDV is that ನಾವು ಎಲ್ಲ ಥರದ್ದು ಪ್ರತಿಯೊಬ್ಬರು ಎಕ್ಸ್ಪರ್ಟೀಸ್ ಯಾರಿದ್ದಾರೋ, ಯಾವ ಫೀಲ್ಡಲ್ಲಿದ್ದಾರೋ, ಯಾವ ಇಂಡಸ್ಟ್ರಿಯಲ್ಲಿದ್ದಾರೋ, ನಾವೆಲ್ಲರೂ ಒಟ್ಟಿಗೆ ಒಂದು ಅದ್ಭುತವಾಗಿರೋದು ಎಂಡ್ ಪ್ರಾಡಕ್ಟ್ ಕೊಡಬೇಕು ಅಂತ ಒಂದು ಅಭಿಪ್ರಾಯ. ಸೊ I hope that ನಿಮ್ಮೆಲ್ಲರದ್ದು ಪ್ರೋತ್ಸಾಹ, ಪ್ರೀತಿ, ಸಪೋರ್ಟ್ ಇರಲಿ ಅಂತ ನನ್ನ ಚಿಕ್ಕದ ಮಾತು ಮುಗಿಸ್ತೀನಿ. ಆ್ಯಂಡ್ ನಾನು ಯಾವತ್ತೂ ಬಿಲೀವ್ ಮಾಡ್ತೀನಿ, actually, coming back to why we are doing this collaboration and ಈ ಥರ ಯಾಕೆ RDVನ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೆ, because ನಾನು ಹೇಳೋದ ಹಾಗೆ I could have done a huge launch and a party and this and that. ನಾನು ಯಾವತ್ತೂ ಎಲ್ಲರೂ ನನ್ಗೆ ಗೊತ್ತಿರೋರು, everybody knows that I always believed in actions more than words. So ನಮ್ಮ ಕೆಲಸ ಮಾತಾಡಲಿ, ನಮ್ಮ ಫ್ಯೂಚರ್ಸ್ ಎಂಡೆವರ್ಸ್ ಮಾತಾಡಲಿ, ನಾವು ಏನು ಹೇಳಬೇಕು ಅಂತ ಹೊರಟಿದ್ದೀವಿ ಅದು ಮಾತಾಡಬೇಕು ಅಂತ ಅಭಿಪ್ರಾಯ. ಆ್ಯಂಡ್ ವಿತ್ this, ಇವತ್ತು ನಾವು ಯಾಕೆ ಎಲ್ಲರೂ ಗ್ಯಾದರ್ ಆಗಿದ್ದೀವಿ ಅಂತ ಒಂದು opportunity. Of course, before I invite Mr. Girish, who I think I have known for the longest time, and ಸಾಕಷ್ಟು ಅವಾರ್ಡ್ಸ್ ತೊಗೊಂಡಿದ್ದೀನಿ ಅವ್ರ ಅವಾರ್ಡ್ಸಿಂದ. ನಾವಿಬ್ಬರು, ಅವರು ಇವಾಗ ಅಫ್ಕೋರ್ಸ್ ಮಾತಾಡ್ತಾರೆ ಏನು ಮಾಡಬೇಕು ಅಂತ ಹೊರಟಿದ್ದೀವಿ. We have just through RDV Ventures, ಈ ಒಂದು ವೆಂಚರ್ಸ್ ಮೂಲಕ ಏನು ಮಾಡಬೇಕು, to create the world renowned award show in Karnataka, in Sandalwood. ಯಾಕಂದರೆ this is my house, this is my family. ಇಲ್ಲಿಂದ ಸ್ಟಾರ್ಟ್ ಮಾಡಿಲ್ಲ ಅಂದರೆ ಎಲ್ಲಿಂದ ಸ್ಟಾರ್ಟ್ ಮಾಡೋದು? We want to start small, we want to start grow slowly, and ನಿಮ್ಮೆಲ್ಲರದ್ದು support ಅದರಲ್ಲಿ ಬೇಕು ನನಗೆ. So before I invite him on stage, I want to take this opportunity to thank a few people, because ಇವತ್ತು ನಾವೆಲ್ಲರೂ ಇದ್ದೀವಿ ಅಂದರೆ ಇದು ಸೆಟಪ್ ಮೇ ಬಿ ಚಿಕ್ಕದ್ದು, ಮೇ ಬಿ ಬೇಸಿಕ್ ಆಗಿ ಅಂತ ಅನಿಸ್ತಾ ಇರಬೇಕು, ಬಟ್ ಇದ್ರ ಹಿಂದೆ ಎಲ್ಲರೂ ಗೊತ್ತಿರೋ ಹಾಗೆ there's a lot of efforts and a lot of people who have stood like rocks for me today to be able to announce RDV Ventures in front of all of you. Starting from ನಮ್ಮ media friends, all the TV channels, all the press ಅವರು, ಸೋಷಿಯಲ್ ಮೀಡಿಯಾ ಇವಾಗ ಹೊಸದಾಗಿ ಇಷ್ಟು ಅಗ್ರೆಸಿವ್ ಆಗಿ ಬಂದಿದೆ, ಎಲ್ಲರೂ, ವೆಂಕಟೇಶ್ ಅವರು, thank you so much.
ಅಂದರೆ ನಾವು ಬೆಳೆದಿದ್ದೀವಿ ನೋಡಿಕೊಂಡು ನಿಮ್ಮನ್ನು, ನಿಮ್ಮಿಂದ ಎಲ್ಲರಿಂದ ನಾವು ಬೆಳೆದಿದ್ದೀವಿ. So thank you so much. ನಿಮ್ಮ support has always been so so important to me and all my friends. Vasu sir, thank you for coming. Your blessings are always key. ಎಲ್ಲರೂ friends, newspaper sir, thank you so much. Manu, Moksha, all ನಮ್ಮ ಹೊಸ ಪಾಪ್ಸ್ ಹುಡುಗರು. What is pops ಹುಡುಗರು? <laughs> Thank you so much. ನೀವೆಲ್ಲರೂ, you are always keeping everybody so posted about what we're doing. It's not easy. So thank you for your patience. Of course, coming to Rajvardhan ಅವರು, he is one of the most upcoming actors and ಆದಷ್ಟು ಬೇಗ ಒಂದು ಹೊಸದಾಗಿ ದೊಡ್ಡದಾಗಿ ಅವರು ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ. ಅವರು ಏನೋ ಹೊಸ ಕಾಲೆ ಇಡ್ತಾ ಇದ್ದಾರೆ ಒಂದು ದೊಡ್ಡದಾಗಿ. Thank you, Raj, for always being there as a friend. I believe that he is also a visionary that I am, and hence we are friends. ನಿಮ್ಮ support and your well wishes have always been there. ನಾವು ಡಿಸ್ಕಷನ್ಸ್ ಆಗಲಿ, ಜಗಳ ಆಗಲಿ, ಸೆಲೆಬ್ರೇಷನ್ಸ್ ಆಗಲಿ, ಇದೇ ರೀತಿಯಲ್ಲಿ ಮಾಡ್ತಾ ಇರಬೇಕು ಅಂತ. Thank you for being there. And Ujwal ji, ಇವತ್ತು you have to show your face again because for a reason that nobody officially knows you, you been hosting. Ujwal ji is the backbone and the rock of RDV, and ಇವತ್ತು whatever is happening is happening because of him. ಅವರು team independent ಆಗಿ ಎಷ್ಟು, from the day I have met him, it has been nothing less than motivation to me, encouragement to me. And ನಾನು ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ದಟ್ ಈ ಥರ ಸಾಧನೆಗಳು ಅಥವಾ ಈ ಥರ ಹೊಸ ಆಪರ್ಚುನಿಟೀಸ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಒಂದು ಸಮಯ ಬರುತ್ತೆ, ಒಂದು ಪ್ಲ್ಯಾಟ್ಫಾರ್ಮ್ ಸಿಗತ್ತೆ ಅಂತ. So thank you so much for, with all my heart, for always being there, and this is happening because of you. So I am truly grateful and humble for that. And <laughs> thank you. Finally somebody's clapping. Guys, ಏನಾಯ್ತು ಗೊತ್ತಾ? ನಾನು ಹೇಳಿದೆ ತಾನೇ ಮುಂಚೆ ಒಂಚೂರು ಲೆಂದಿ ಆಗಿರುತ್ತೆ ಅಂತ. ಜೋಶ್ ಇರ್ಲಿ ಒಂದ್ ಸ್ವಲ್ಪ. ನಾನೇ ಆಕ್ಚುಲಿ ಮ್ಯಾಕ್ಸಿಮಮ್ ಮಾತಾಡ್ತಾ ಇದ್ದೀನಿ, ಇದಾದ್ಮೇಲೆ ತುಂಬಾ ಕಮ್ಮಿ ಕಮ್ಮಿ ಮಾತಾಡ್ತಾರೆ ಎಲ್ಲರೂ, ಓಕೆನಾ? ಸೊ ಅದಕ್ಕೆ ಫಸ್ಟೇ ಹೇಳಿದೆ ನಾನು, ಪೇಷನ್ಸ್ ಇರ್ಲಿ ಅಂತ. Thank you. Gautam and Ilyas from Glimpse have always, we've known each other for more than, I think, 10 years now. And they are the number one pioneers. ಎಲ್ಲ ನಮ್ಮ ಸಿಟಿಯಲ್ಲಿ ಆಗುವಂಥ ಇವೆಂಟ್ಸ್, ದೊಡ್ಡ ದೊಡ್ಡ ಇವೆಂಟ್ಸ್ ಆಗಲಿ, ಅವರಿಂದಾನೇ ಆಗುತ್ತೆ. ಆ್ಯಂಡ್ ಗ್ಲಿಮ್ಸ್ ಕೂಡ ಈ ಒಂದು ಹೊಸ ಒಂದು ಫ್ರೇಮಲ್ಲಿ ಬರ್ತಾ ಇದ್ದು, ಒಂದು ಪಾರ್ಟ್ನರ್ಸ್ ಆಗಿ, ಒಂದು ಸಪೋರ್ಟ್ ಆಗಿ, I am very, very thankful to you for being a part of this press conference, and I'm looking forward. Welcome to the film side of entertainment and production and events and everything. I'm sure you're going to have a ball. The rest of the team, everybody, my team, Girish's team, back end ಅವರು ಇವತ್ತು, everybody who's been a part of this. So ಮತ್ತೊಮ್ಮೆ thank you so much for coming. Our hospitality partners, how can I forget the Conrad Hotels? ಈ ಥರ ಒಂದು ದೊಡ್ಡದಾಗಿ ಕೊಲ್ಯಾಬರೇಷನ್ ಆಗಬೇಕು ಅಂದರೆ it's not an easy thing. We wanted to make a difference with starting with the venue that we had. And when we reached out to the Conrad Hotels, they were so gracious and so amazing and so supportive. I can't thank the hotel enough for ನೀವು ಇವತ್ತು ಆಫ್ ಕೋರ್ಸ್ ಈ ಪ್ರೆಸ್ ಕಾನ್ಫರೆನ್ಸ್ ನೋಡ್ತಾ ಇದ್ದೀರಾ, ಬಟ್ ಮುಂದೆ ಬರ್ತಾ ದಿನದಲ್ಲಿ you will be seeing what amazing quality content and end products are going to happen with Chitrasante, with RDV. And we are very excited for this. ಯಾಕಂದರೆ 18th May, please block your dates. And ನೀವು this will be a benchmark for Sandalwood ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. And further ado, thank you so much, Conrad, for being a part of this, our official hospitality partners. Have I missed anybody, Ujjwal? Oh, yes. How can I? Maybe this is the reason why I had to remind me. Ladies and gentlemen, presenting to you our title sponsor, the AVR Group of Companies, my dearest, longest friend and partner, Arvind Venkatesh Reddy. ಅವರು ಹೆಸರನ್ನ ನಿಮ್ಗೆ ಏನೋ ಇಂಟ್ರೊಡಕ್ಷನ್ ಕೊಡೋ ಅವಶ್ಯಕತೆ ಇಲ್ಲ ನನಗೆ. He is right now one of the leading brand sponsors for all the leagues ನಮ್ಮ sandalwood ಆಗ್ತಿರೋದು. ಎಲ್ಲರಿಗೂ ಗೊತ್ತಿರೋ ವಿಷಯ that we've been partners in business and in sports for the longest time. So it was by default, ನಾನೇನೋ ಮಾಡ್ತಾ ಇದ್ದೀನಿ, he had to be a part of it. And thank you so much, Arvind, for being a part of something new and so big that I wanted to do. ಯಾಕಂದರೆ ನೀವು ಯಾವತ್ತೂ ಎನ್ಕರೇಜ್ ಮಾಡ್ತಾ ಇರ್ತೀರ ಎಲ್ರಿಗೂ, ಆ್ಯಂಡ್ ಅದು ಗೊತ್ತಿರೋ ವಿಷಯ, ಇವಾಗಲೇ ಗೊತ್ತಿದಾಗೆ he is unable to attend the press conference today because you know that he's playing cricket. He's a very good cricket player and we own multiple teams together. So ಇವತ್ತು ಅವ್ರು ಬರೋಕ್ಕಾಗಿಲ್ಲ, ಬಟ್ ಅವ್ರ ಮೆಸೇಜ್ ಪ್ಲೇ ಮಾಡ್ತೀವಿ ನಾವು ಸ್ವಲ್ಪ ಹೊತ್ತಲ್ಲಿ. He has a special message for everybody. And I think AVR Groups ನಮ್ಮ ಫೇಸ್ ಆಗಿ ಕೂಡ, ಪಾರ್ಟ್ನರ್ ಆಗಿ ಕೂಡ, ಫ್ರೆಂಡ್ ಆಗಿ ಕೂಡ, I think he has so much compassion, passion, and positivity, encouragement towards anybody who's doing anything new. And I think that is the most important thing that we need today. Encouragement, ಪ್ರೋತ್ಸಾಹ. ಯಾವತ್ತು ಪ್ರೋತ್ಸಾಹ ಇದ್ರೆ ಮುಂದೆ ಹೋಗೋಕ್ಕೆ ತುಂಬಾನೇ ಒಂದು ಧೈರ್ಯ ಸಿಗತ್ತೆ, ಎನರ್ಜಿ ಸಿಗತ್ತೆ ಅಂತ. ಸೊ ಮತ್ತೊಮ್ಮೆ guys, presenting our title sponsor AVR, Arvind Venkatesh Reddy ಅವರು. ಆ್ಯಂಡ್ ಮತ್ತೆ ಸಾಕಷ್ಟು ದೊಡ್ಡ ದೊಡ್ಡ ಸ್ಪಾನ್ಸರ್ಸ್, ಸಪೋರ್ಟರ್ಸ್ ಮುಂದೆ ಬಂದು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಈ ಒಂದು ಅವಾರ್ಡ್ ಫಂಕ್ಷನ್ಗೆ. ಮುಂದಿನ ಬರ್ತಾ ದಿನದಲ್ಲಿ we'll be revealing that. Today was officially just to announce our title sponsor, our association together. And thank you for your patience. ನಾನು ಯೂಶುವಲ್ ಆಗಿ ಚೆನ್ನಾಗಿ ಮಾತಾಡ್ತೀನಿ, ಸ್ವಲ್ಪ ಉದ್ದಾನೆ ಮಾತಾಡ್ತೀನಿ, ಇವತ್ತು ಜಾಸ್ತಿ ಮಾತಾಡಿದ್ದೀನಿ, but this was important. And ಮತ್ತೊಮ್ಮೆ have a great day. I know ಇವತ್ತು ಲೇಬರ್ ಡೇ, ಸಾಕಷ್ಟು ಬ್ಯುಸಿ ಇದ್ರಿ ನೀವೆಲ್ಲರೂ, ಬಂದಿದ್ದೀರಾ. ಡೆಫಿನೆಟ್ ಆಗಿ ಇದನ್ನ ಒಳ್ಳೆ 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 ರಿಟರ್ನ್ಸ್ ಇರುತ್ತೆ. It's my guarantee, because ನಾನಿದ್ದೀನಿ, ನಾವೆಲ್ಲರೂ ಇದ್ದೀವಿ, ಒಟ್ಟಿಗೆ ಮಜಾ ಮಾಡೋಣ. Thank you so much for being here. Thank you.
Film awards ಅಲ್ಲದೆ ಇನ್ನೇನೇನು ಮಾಡ್ತೀರಾ?
So ಇದರಲ್ಲಿ ಈ ಒಂದು ಪ್ಲಾಟ್ಫಾರ್ಮ್ ನಾವು ಏನು ಕ್ರಿಯೇಟ್ ಮಾಡಿದ್ವಿ, ಇದರಲ್ಲಿ not just film awards, we want to do different different kinds of initiatives, production ಆಗಲಿ, ಇವೆಂಟ್ಸ್ ಆಗಲಿ, and the forum is open. There is no restriction to ಯಾರು ಏನು ಮಾಡ್ತಾರೆ ಏನು ಅಂತ. This is a platform where anybody with a singular kind of expertise ಆಗಲಿ ಅಥವಾ ಬೇರೆ ಬೇರೆ ಫೀಲ್ಡ್ಸಲ್ಲಿ ಎಕ್ಸ್ಪರ್ಟೀಸ್ ಆಗಿರೋರ್ನ ಒಟ್ಟಿಗೆ ತರುವಂಥ ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡಬೇಕು ಅಂತ ಹೊರಟಿದ್ದೀವಿ ಸರ್ ನಾವು. There is no specification on ಬರೀ ಅವಾರ್ಡ್ಸ್ ಫಂಕ್ಷನ್ ಮಾಡ್ತೀವಿ ಅಥವಾ ಇವೆಂಟ್ಸ್ ಮಾಡ್ತೀವಿ. We will be doing production, we will be doing all kinds of work. So everybody is welcome. ಯಾಕಂದರೆ like I said, everybody coming together is when something extraordinary happens.
ನಿಮ್ಮ ಕಂಪನಿಯಿಂದ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಏನಾದ್ರು ಇದೆಯಾ?
Sir?
ನಿಮ್ಮ ಕಂಪನಿಯಿಂದ ಇನ್ವೆಸ್ಟ್ಮೆಂಟ್ ಏನಾದ್ರು ಇರುತ್ತಾ?
So ಸದ್ಯಕ್ಕೆ there's no amount that has been fixed or anything. It is independently owned by me. I'm front ending it. And ನೀವು ಯಾರ್ಯಾರನ್ನ ಇವತ್ತು ನೋಡ್ತೀರಾ, ಯಾರ್ಯಾರು ಏನೇನು ಮಾತಾಡ್ತಾರೆ, ಅವರು ಎಲ್ಲರೂ ಕಂಪನಿಲಿ ಪಾರ್ಟ್ನರ್ಸ್ ಆಗಿ ಇರ್ತಾರೆ. ಪ್ರಾಜೆಕ್ಟ್ ತಕ್ಕಂಗೆ we will be associating with different different kinds of partners, depending on what the scale of the project is and what the project is. And ಇದರಲ್ಲಿ ಚಿಕ್ಕದು ದೊಡ್ಡದು ಪ್ರಾಜೆಕ್ಟ್ ಅಂತ ಯಾವುದೂ ಇಲ್ಲ. There is no cap or there is no line drawn that, okay, this is going to be this captivity of a project and this scale of a project. ಎಷ್ಟು ಚಿಕ್ಕದಿದ್ರೂ ಎಲ್ಲರೂ ಒಟ್ಟಿಗೆ ಮಾಡಬೇಕು, ಎಷ್ಟು ದೊಡ್ಡದಿದ್ರೂ ಎಲ್ಲ ಒಟ್ಟಿಗೆ ಮಾಡಬೇಕು ಅಂತ ಒಂದು ಅಭಿಪ್ರಾಯ ಈ ಪ್ಲಾಟ್ಫಾರ್ಮ್ ಮೂಲಕ sir.
ಅಂದರೆ ಇವೆಂಟ್ಸ್ ಎಲ್ಲ ನೀವೇ ಕಂಡಕ್ಟ್ ಮಾಡ್ತೀರಾ? ಯಾರಾದ್ರು ನಿಮ್ಮ ಹತ್ರ ಬಂದು
Yes, sir, we have a few lineup of events that we want to do. We have certain, like ನಾನು commercial events ಜೊತೆಗೆ, the philanthropic work that I do is very, very passionate, compassionate to me. ನಾನು ತುಂಬ ಮನಸ್ಸಿನ ಹತ್ರ ಆಗುವಂಥ ಸೋಷಿಯಲ್ ಕಾಸಸ್ ಇದೆ that I want to work with. And ಈ ಥರ ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡಿದಾಗ ಏನಾಗುತ್ತೆ, we have an opportunity to be able to bring different brands and different companies and people on board. And ಈ ಒಂದು ಅಸೋಸಿಯೇಷನ್ ಅಲ್ಲಿ ಏನಾಗುತ್ತೆ, we'll be able to create more opportunities for social work as well. So ಆ ಒಂದು ಮಾಡಬೇಕು ಅಂತ ಹೊರಟಿದ್ದೀವಿ sir. Yes. May I please call upon my partner who is dressed in dapper black, Mr. Girish Gowda, blue in the black change ಆಗಿದ್ದಾರೆ ಸರ್, ಬನ್ನಿ.
ಎಲ್ಲ ನಮ್ಮ ಮಾಧ್ಯಮ ಸ್ನೇಹಿತರಿಗೆ, ಎಲ್ಲ ಮಿತ್ರರಿಗೆ ಆದರದ ಸುಸ್ವಾಗತ. RDV ventures ಬಗ್ಗೆ ಮೇಡಮ್ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಬಟ್ ನನ್ನ ಪರವಾಗಿ ನಾನು ಹೇಳೋದು ಒಂದು ಎರಡು ಮಾತಿದೆ.
ಬಹುಶಃ ತುಂಬ ಜನ ಗೊತ್ತಿರುತ್ತೆ, ಕೆಲವ್ರು ಗೊತ್ತಿರಲ್ಲ. ಚಿತ್ರಸಂತೆ ಸಂಸ್ಥೆ ಸ್ಟಾರ್ಟ್ ಆಗಿದ್ದು, ನೀವು ಮೊದಲನೇ ಒಂದು ವಿಡಿಯೋ ನೋಡಿದ್ರಿ, 2013ರಲ್ಲಿ ನಾವು ಮಾಡಿದ್ದು ಮೊದಲನೇ ಅವಾರ್ಡ್ ಫಂಕ್ಷನು. ಅದನ್ನು ನಾನು ರಾಜ್ಯೋತ್ಸವ ಕನೆಕ್ಟ್ ಮಾಡಿ ಚಿತ್ರಸಂತೆ ರಾಜ್ಯೋತ್ಸವ ಪುರಸ್ಕಾರ ಅಂತ ಇಟ್ಟಿದ್ವಿ. ಆಮೇಲೆ ಹೋಗ್ತಾ ಹೋಗ್ತಾ ಅದು ಚಿತ್ರಸಂತೆ ಫಿಲಮ್ ಅವಾರ್ಡ್ಸ್ ಅಂತ ಆಯಿತು. ಸೊ 2013ರಿಂದ 2024ರವರೆಗೂ ಸತತವಾಗಿ ಒಂದು ಮ್ಯಾಗಝೀನು ಯಾವ ಎಲ್ಲ ಸಂದರ್ಭದಲ್ಲೂ ಕಂಟಿನ್ಯೂಸ್ ಆಗಿ ಫಿಲಮ್ ಅವಾರ್ಡ್ಸ್ ನಡ್ಸ್ಕೊಂಡ್ ಬಂದಿರುವಂಥ ಏಕೈಕ ಸಂಸ್ಥೆ ಅಂದರೆ ಅದು ಚಿತ್ರಸಂತೆ. ಸೊ ಅದು ಒಂದು ನನಗೆ ಖುಷಿ ಕೊಡೋ ವಿಚಾರ. ಸೊ ಈ ಜರ್ನಿನಲ್ಲಿ ಅಫ್ಕೋರ್ಸ್ ಎಲ್ಲರೂ ನೋಡಿದ್ದಾರೆ. ನಮಗೆ ಮೊದಲನೇ ನಾನು ಪತ್ರಿಕೆ ಸ್ಟಾರ್ಟ್ ಮಾಡಿದಾಗ ನಮ್ಮ ಅವತ್ತಿಗೂ ಇವತ್ತಿಗೂ ನಮ್ಮ ಜೊತೆಗಿರೋ PRO Venkatesh sir, ಅವತ್ತಿಗೂ ಇವತ್ತಿಗೂ ನಮಗೆ ಸ್ಟಿಲ್ಸ್ ಕೊಡ್ತಾ ಇರೋದು ಮನು ಅವರು.
We love you, we love you.
So ಅಲ್ಲಿಂದ ನಿಮಗೆ ಗೊತ್ತು, ಈಗ ಅಲ್ಲಿಂದ ತುಂಬ ಈಗ ಡಿಜಿಟಲ್ಗೆ ಶಿಫ್ಟ್ ಆಗಿದೆ. ಸೊ ಅದರಲ್ಲೂ ನಾವು ಮುಂದೆ ಹೋಗ್ತಾ ಇದ್ದೀವಿ. ಅದ್ರ ಜೊತೆಗೆ ಪ್ರತಿ ವರ್ಷ ನಾವು ಅವಾರ್ಡ್ ಫಂಕ್ಷನ್ ಮಾಡ್ತಾ ಇದ್ವಿ, ತುಂಬ ಚಾಲೆಂಜಸ್ ಫೇಸ್ ಮಾಡ್ತಾ ಇದ್ವಿ. ನಾನು ಮತ್ತೆ ragini ತುಂಬ ಅವಾರ್ಡ್ ಫಂಕ್ಷನ್ ಅಟೆಂಡ್ ಮಾಡ್ತಾ ಇದ್ವಿ. ಫಾರ್ ಎಕ್ಸಾಂಪಲ್, ನಾವು ದುಬೈ ಹೋಗ್ತಾ ಇದ್ವಿ, ಅಲ್ಲಿ ಸೈಮಾ, ಐಫಾ, ಫಿಲ್ಮ್ ಫೇರ್ ಎಲ್ಲನೂ ನೋಡ್ತಾ ಇದ್ವಿ. ಅಫ್ಕೋರ್ಸ್ ಪ್ರತಿ ವರ್ಷ ನಮ್ಮ ಅವಾರ್ಡ್ ಫಂಕ್ಷನ್ ಆಗ್ಬೇಕಾದ್ರೆ ನಮ್ಮ ಸ್ನೇಹಿತರಾದ ನೀವೆಲ್ಲರೂ ತುಂಬಾ ಜನ ಕೇಳ್ತಾರೆ, ಸರ್ ನಾವು ಕ್ಯಾಮ್ರಾ ತರ್ಬೋದಾ, ಕವರೇಜ್ ಮಾಡ್ಬೋದಾ ಅಂತ ಕೇಳ್ತಾ ಇದ್ರು. ಬಟ್ ಕೆಲವೊಂದ್ ಸತಿ ಏನಾಯ್ತು, ನಾವು ತುಂಬಾ ಸತಿ ಚಾನಲ್ ಎಕ್ಸ್ಕ್ಲೂಸಿವ್ ಕೊಟ್ಟಿರೋದ್ರೆ ನಾವು ಮಾಡೋಕ್ಕಾಗ್ತಿರ್ಲಿಲ್ಲ. ಬಟ್ ಈ ಸತಿ ಮೈನ್ ಇವೆಂಟ್ ಬಿಟ್ಟು ಬೇರೆ, ಅಂದ್ರೆ ಪಾಪರಾಜಿ ಇರ್ಬೋದು, ಎಂಟ್ರಿ ಇರ್ಬೋದು, ಅದಾದ್ಮೇಲೆ ರೆಡ್ ಕಾರ್ಪೆಟ್ ಇರ್ಬೋದು, ಎಲ್ಲಾ ಕಡೆಗೂ ನಾವು ಎಲ್ಲಾರ್ಗು ಇದು ಆಕ್ಸೆಸ್ ಕೊಡ್ಬೇಕು ಅಂತ ನನ್ನ ಆಸೆ. ಯಾಕೆ ಆಸೆ ಅಂತ ಅಂದ್ರೆ, ಇವತ್ತಿನ ದಿವಸ ನಮ್ಮ ಕನ್ನಡ ಸಿನಿಮಾಗಳು ಜಾಸ್ತಿ ಸದ್ದು ಮಾಡಬೇಕು, ಜಾಸ್ತಿ ಪಬ್ಲಿಸಿಟಿ ಆಗ್ಬೇಕು ಅನ್ನೋದು ಆಸೆ. ಬೆಸ್ಟ್ ಎಕ್ಸಾಂಪಲ್, ನಾನು ತಮಿಳಲ್ಲಿ ಬಿಹೈಂಡ್ ವುಡ್ಸ್ಗೆ ಹೋಗಿದ್ದೆ, ಅಲ್ಲೂ ಕೂಡ ಅಮೇಸಿಂಗ್ ಆಗಿ ಅವಾರ್ಡ್ ಫಂಕ್ಷನ್ ಮಾಡ್ತಾರೆ. ಅದು ನಮ್ಮ ಥರ ಒಬ್ಬ ಆಂಟರ್ಪ್ರಿನರ್ ಮಾಡಿರೋದು. ಸೊ ಹಾಗಿರ್ಬೇಕಾದ್ರೆ ನಮ್ಮ ಕನ್ನಡಕ್ಕೆ ಇರೋದೇ ಒಂದ್ 2-3 ಅವಾರ್ಡ್ಸ್ ಅಷ್ಟೇ. ಸೊ ನಾವು ಬಿಟ್ರೆ ಇನ್ನೊಂದು ಇಬ್ರು ಮೂವರು ಮಾಡ್ತಾರೆ ಅಷ್ಟೇ. ಬಟ್ ಅವ್ರಿಗೆಲ್ಲರಿಗೂ ಎಲ್ಲ ಒಂದು ವರ್ಷಕ್ಕೆ ಒಂದೇ ಸತಿ ಮಾಡೋದಿದು. ನಾವು ಹೆಂಗೆ ಯಾವಾಗಲೂ ನನ್ನ ಫಂಕ್ಷನ್ ನಾನು ಏನ್ ಹೇಳ್ತೀನಿ ಅಂದ್ರೆ, ನಮ್ಗೆ ವರ್ಷಕ್ಕೆ ಬರೋದು ಒಂದೇ ಯುಗಾದಿ ಅಂತೀವಲ್ಲ, ಆ ಥರ ಇದೊಂದೇ ಫಂಕ್ಷನ್ ನಾವು ಅದ್ಧೂರಿಯಾಗಿ ಮಾಡೋದು, ಇಡೀ ಚಿತ್ರರಂಗನ ಸೇರಿಸಿರೋದು. ಬಹುಶಃ ಈ ಕಳೆದ 12-13 ವರ್ಷದಲ್ಲಿ ಕನಿಷ್ಠ ಅಂದ್ರೆ ಒಂದು 750ರಿಂದ 800 ಜನ ಕಲಾವಿದರನ್ನ ನಾವು ಸನ್ಮಾನ ಮಾಡಿದೀವಿ. 2013ರಲ್ಲಿ ನಾವು ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡಿದಾಗ ಅವಾಗ ತಾನೇ ನಮ್ಮ ಅಲೆಮಾರಿ ಸಂತೆ ಇರ್ಬೋದು, ಡ್ರಾಮಾ ಸಿನಿಮಾ ಇರ್ಬೋದು, Dhruva Sarja was debut with us. So ಅಲ್ಲಿಂದ ಹಿಡಿದು ರಿಷಬ್ ಶೆಟ್ಟಿಯಿಂದ, ರಕ್ಷಿತ್ ಶೆಟ್ಟಿಯಿಂದ ಹಿಡಿದು ಮತ್ತೆ ಇತ್ತೀಚೆಗಿನ ನಮ್ಮ darshan ಕಾಟೇರವರೆಗೂ it is a journey. So ಒಂದು ಖುಷಿ ಏನಾಗುತ್ತೆ ಅಂದ್ರೆ, ಎಲ್ಲರೂ ಚಿತ್ರಸಂತೆ ನಮ್ಮ ಮನೆ ನಮ್ಮ ಮನೆ ಪತ್ರಿಕೆ ಅನ್ನೋ ಥರ ಎಲ್ಲರೂ ನಮ್ಗೆ ಒಂದು ಗೌರವ ಕೊಟ್ಟು ಬೆಳೆಸ್ಕೊಂಡು ಬಂದಿದ್ದೀರಾ. ಸೊ ಇದನ್ನ ನೆಕ್ಸ್ಟ್ ಲೆವೆಲ್ಗೆ ಎತ್ಕೊಂಡು ಹೋಗ್ಬೇಕು ಅಂತ ನಮ್ಗೆ ಒಂದು ಆಸೆ ಆಯ್ತು. ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕು ಅಂತ ಅಂದ್ರೆ ಅಫ್ಕೋರ್ಸ್ ಒಂದ್ ಕೈಯಿಂದ ಯಾವತ್ತೂ ಚಪ್ಪಾಳೆ ತಟ್ಟಕ್ಕಾಗಲ್ಲ, ಹಲವಾರು ಕೈಗಳು ನಮ್ಗೆ ಸೇರ್ಬೇಕು. ಸೊ ಫಸ್ಟ್ ಕೈ ಎತ್ತಿದ್ದು ಮೇಡಮ್.
ಸೊ ಅವರು ನಾವು ಅವರು ತುಂಬಾ ಗಲಾಟೆ ಮಾಡ್ತೀವಿ, ಕಿತ್ತಾಡ್ತೀವಿ ಎಲ್ಲ. ಅಂದ್ರೆ ಅಫ್ಕೋರ್ಸ್ ಒಳ್ಳೆ ವಿಚಾರಕ್ಕೆ. ಅವರು she's a perfectionist. ಏನಾದ್ರೂ ಇದು ಬೇಕು ಅಂದ್ರೆ ಅದು ಬೇಕು, ಹಂಗೆ ಮಾಡ್ಬೇಕು, ಹಿಂಗೆ ಯಾಕಾಗಲ್ಲ, ಒಪ್ಪೋದೇ ಇಲ್ಲ. ಸೊ ತುಂಬಾ ಒಪ್ಸೋದು ತುಂಬಾ ಕಷ್ಟ. ಸೊ ಹಾಗಾಗಿ ಅಫ್ಕೋರ್ಸ್ ನಾನು ಯಾವಾಗಲೂ ಒಂದು ಒಪ್ಕೋತೀನಿ. ಅಫ್ಕೋರ್ಸ್ ಇಲ್ಲಿ ನಮ್ಮ ಮಾಲ್ತೇಶ್ ಜಗಿನ್ ಕೂಡ ಇದ್ದಾರೆ. 2013ರಲ್ಲಿ ನನ್ನ ಪರಿಚಯ ಆದಾಗ ಅವಾಗಲೇ ನಾನು TV9 ಇದ್ದಾರೆ. ಸೊ ನಾನು ಹರಿವು ಫಸ್ಟ್ ಸಿನಿಮಾ ಮಾಡಿದಾಗ ನಂದು ಇಂಟರ್ವ್ಯೂ ಮಾಡಿದ್ದು ಅವರೇನೆ. ಅದಾದ್ಮೇಲೆ ನಾವು ಸಾಕಷ್ಟು ಸಿನಿಮಾ ಮಾಡಬೇಕು ಅಂತ ಹೊರಟ್ವಿ, ಬಟ್ ಆಗ್ಲಿಲ್ಲ. ಸೊ ಹಾಗಾಗಿ RDB ventures ಜೊತೆಗೆ ನಾವು RD ventures ಜೊತೆ ಕೈ ಜೋಡಿಸಿದ್ರೆ ಇನ್ನೂ ಒಂದ್ ಸ್ವಲ್ಪ ನಮ್ಗೆ ಬಲ ಸಿಗುತ್ತೆ. ಜೊತೆಗೆ ಸಾಕಷ್ಟು ಈ ಒಂದು ಅಸೋಸಿಯೇಷನ್ ಮುಖ್ಯವಾದ ಉದ್ದೇಶ ಏನು ಅಂದ್ರೆ ಕನ್ನಡ ಚಿತ್ರರಂಗದ ಒಂದು ಹೊಸ ಬದಲಾವಣೆ ತರಬೇಕು ಅಂತ. ಯಾಕಂದ್ರೆ ನಾವು ಸಿನಿಮಾ ಮಾಡ್ಲಿಕ್ಕೆ ಹೊರಟಿದ್ವಿ, ಸುಮಾರು ಸಿನಿಮಾ ಸೇಲ್ ಆಗ್ತಾ ಇಲ್ಲ, ಸುಮಾರು ಸಿನಿಮಾ ಬಿಸ್ನೆಸ್ ಆಗ್ತಾ ಇಲ್ಲ. ಸೊ ಹಾಗಾಗಿ the complete thing is shifted to Bombay. So OTT ಇರ್ಬೋದು. ನಾನು ಚೆನ್ನಾಗಿ ನೆನಪಿದೆ, ಅಪ್ಪು ಅವರಿದ್ದಾಗ ನಮ್ದು ಅವ್ರ ಮನೆಗೆ ಹೋಗಿದಾಗ ಒಂದು ಮಾತುಕತೆ ನಡೀತಾ ಇತ್ತು. ಅವರು ತೆಲುಗುನಲ್ಲಿ ಏನು ಆಹಾ ಇದೆಯಲ್ಲ ಅದೇ ರೀತಿ ಇಲ್ಲೊಂದು OTT ಶುರು ಮಾಡಬೇಕು ಅಂತ ಡಿಸ್ಕಸ್ ಮಾಡ್ತಾ ಇದ್ರು. ಬಟ್ ಅದು ಕಾರಣಾಂತರಗಳಿಂದ ಅಲ್ಲೇ ನಿಂತೋಯ್ತು, ಅದು ಮುಂದೆ ಹೋಗಿಲ್ಲ. ಬಟ್ ನನಗೆ ಅವತ್ತಿಂದ ಇವತ್ತರೆಗೂ ನಾವು ಇವತ್ತು ನಮ್ಮ ಪತ್ರಿಕೆ ಶುರುವಾದಾಗಿಂದ ಪ್ರತಿಯೊಬ್ಬರನ್ನೂ ನಾವು ಕವರ್ ಮಾಡಿದ್ವಿ, ಪ್ರತಿಯೊಬ್ಬರಿಗೂ ನಮ್ಮ ಶಕ್ತಿ ಮೀರಿ ಏನಾಗುತ್ತೋ ಅದನ್ನ ಮಾಡಿದೀವಿ. ಎಲ್ಲಾ ಕಲಾವಿದರು ಬೆಳೆದಿದ್ದಾರೆ. ಸೊ ನನ್ಗೊಂದು ಆಸೆ ಏನು ಅಂದ್ರೆ ಇವಾಗ ಕನ್ನಡ ಚಿತ್ರರಂಗಕ್ಕೆ ಒಂದು ಮಾರ್ಕೆಟ್ ಕ್ರಿಯೇಟ್ ಆಗ್ಬೇಕು. ಸೊ ಆ ಮಾರ್ಕೆಟ್ ಕ್ರಿಯೇಟ್ ಆಗೋದಕ್ಕೆ ಏನ್ ಮಾಡ್ಬೇಕು, ನಮಗೊಂದು OTT ಬೇಕು, ಆಹಾ ಅನ್ನೋ ಥರ ಒಂದು OTT ಬೇಕು. ಇದೆಲ್ಲ ಡಿಸ್ಕಸ್ ಮಾಡಿದಾಗ so that is when Ragini immediately acted on it, ಇಲ್ಲ ಮಾಡೋಣ, ಒಂದ್ ಹೆಜ್ಜೆ ಮುಂದೆ ಇಡೋಣ ಅಂತಂದ್ರು. So May is a very lucky month for us. May month ಅಲ್ಲಿ
Too many lucky ones.
So first ಇಂದ ಹೇಳ್ಬೇಕಂದ್ರೆ May 21 ನಮ್ಮ ಪ್ರೀತಿಯ ಸುಧೀಂದ್ರ ವೆಂಕಟೇಶ್ ಅವ್ರ ಬರ್ಡೇ, ಅದಾದ್ಮೇಲೆ 22nd ನನ್ನ ಬರ್ಡೇ, 23rd ಒಂದು ಗ್ಯಾಪ್, 24th Ragini birthday. So ಹಾಗಿರ್ಬೇಕಾದ್ರೆ so May month ಇಂದಾನೆ ಯಾಕೆ ಶುರು ಮಾಡಬಾರ್ದು ಅಂತ ಶುರು ಮಾಡಿದ್ವಿ. ಸೊ ಅದಕ್ಕೆ ಈ ಮೇ ಮಂತ್ ಅಲ್ಲಿ ಈ ಒಂದು ragini dwivedi ವೆಂಚರ್ಸ್ ಹುಟ್ಕೊಂಡಿದೆ. ಸೊ ಇದೇ ತಿಂಗಳು ಮೇ 18ನೇ ತಾರೀಕು ಭಾನುವಾರ ಇದೇ ಕಾನ್ರಾಡ್ ಹೋಟ್ಲಲ್ಲಿ ನಾವು ಯಾವ bollywood ಮತ್ತೆ ಬೇರೆ ಇನ್ನೊಂದಕ್ಕೂ ಕಡಿಮೆ ಇಲ್ಲದೆ ಇರೋ ಥರ ಒಂದು ಅದ್ದೂರಿಯಾದ ಅವಾರ್ಡ್ ಫಂಕ್ಷನ್ ಮಾಡಬೇಕು ಅಂತ ಹೊರಟಿದೀವಿ. ಸೊ ಇದು ನಮ್ಮ ಪವರ್ ಅಂದ್ರೆ ಎಲ್ಲಾ ಕಡೆನೂ ನೋಡ್ತಾರೆ. ನಾನು ಬಹುಶಃ ತುಂಬಾ ಜನ ಗೊತ್ತಿರ್ಲಿಕ್ಕಿಲ್ಲ, ನಾನು ಈ ಸಿನಿಮಾ ಒಂದು ಸೇಲ್ಸ್ ವಿಚಾರದಲ್ಲಾಗ್ಬೋದು, ಬೈಯಿಂಗ್ ವಿಚಾರದಲ್ಲ, ನಾನು ಬೇರೆ ಬೇರೆ ಸ್ಟೇಟ್ಸ್ಗೆ ಎಸ್ಪೆಷಲಿ ಬಾಂಬೆಗೆ ಹೋದಾಗೆಲ್ಲ ನಮ್ಮ ರೀಚ್ ಅಲ್ಲಿಗೆ ಇನ್ನೂ ತುಂಬಾ ಕಡಿಮೆ ಇದೆ. ಸೊ ಅದಕ್ಕೆ ತಕ್ಕಂಗೆ ನಾವು ಏನೇನ್ ಮಾಡ್ಬೇಕು ಅನ್ನೋದೆಲ್ಲ ಯೋಚನೆ ಮಾಡಿದ್ವಿ. ಸೊ ಹಾಗಾಗಿ this the first step, ಇದು ಮೊದಲನೇ ಸ್ಟೆಪ್ಪು. ನಾವೀಗ ಅವಾರ್ಡ್ ಫಂಕ್ಷನ್ ಮಾಡಕ್ ಹೊರಟಿದೀವಿ, ಇದೊಂದು ಅಸೋಸಿಯೇಷನ್. ಸೊ ಇದಕ್ಕೆ ನಿಮ್ಮ ಎಲ್ಲರ ಒಂದು ಕೋಆಪರೇಷನ್ ಬೇಕು ಅಂತ ಕೇಳ್ಕೊತೀನಿ. ಸೊ ಅಫ್ಕೋರ್ಸ್ ನಮ್ಮ ಸಂಸ್ಥೆಯಿಂದ ನಿಮಗೆ ಗೊತ್ತು, ಒಂದು AV play ಮಾಡಿದ್ವಿ, ಎಲ್ಲ ಯಾರ್ಯಾರಿಗೆ ಅವಾರ್ಡ್ಸ್ ಕೊಟ್ಟಿದ್ದೀವಿ ಅಂದ್ಬಿಟ್ಟು. ಸೊ 2024 ನಾಮಿನೇಷನ್ಸ್ ಓಪನ್ ಆಗಿದೆ. ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲೆಲ್ಲ ತುಂಬ ವೈರಲ್ ಆಗಿದೆ. ಎಲ್ಲರೂ ಅವ್ರವ್ರಿಗೆ ಮೆಚ್ಚಿನ ನಟ ನಟಿಯರಿಗೆ ವೋಟ್ ಮಾಡ್ತಾ ಇದ್ದಾರೆ. ಸೊ ಮೇ 15ವರೆಗೂ ವೋಟಿಂಗ್ ಓಪನ್ ಇರುತ್ತೆ. 18th grand finale ಇರುತ್ತೆ, sorry, grand finale main award function ಇರುತ್ತೆ. ಸಾರಿ, ಕ್ರಿಕೆಟ್ ಯೂಸ್ ಮಾಡಿ. ಮೇ 18th ನಮ್ದು ಮೇನ್ ಅವಾರ್ಡ್ ಫಂಕ್ಷನ್ ಇರುತ್ತೆ. ಸೊ ಈ ಒಂದು ಸಂದರ್ಭ ನಾವು ಏನಕ್ಕೆ ಸೇರಿರೋದು ಅಂದ್ರೆ, ಅವತ್ತಿನ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ನಾವು ಇನ್ವೈಟ್ ಮಾಡಬೇಕು. ಸೊ ಇಡೀ ಚಿತ್ರರಂಗ ಅವತ್ತಿರಬೇಕು. ಸೊ ಎಲ್ಲರೂ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ಳೋಕೆ ಈ ಮುಖಾಂತರ ನಾವು ಕರೆದಿದ್ದೀವಿ. ಅದ್ರ ಜೊತೆಗೆ ನಮ್ಮ ಎಲ್ಲಾ ಪಾರ್ಟ್ನರ್ಸ್ಗೂ thank you. Ujwal, Gautam and ನನ್ನ ಪ್ರೀತಿಯ ಸ್ನೇಹಿತರಾದಂಥ ರಾಜವರ್ಧನ್ ಬಂದಿದ್ದಾರೆ ಇವತ್ತು. ಸೊ ಅವರು ಮಾತಾಡ್ತಾರೆ. ಸೊ ಅದಾದ್ಮೇಲೆ ನಮ್ಮ ದಿನೇಶ್ ಗುರುಜಿ ಬಂದಿದ್ದಾರೆ ನಕ್ಷತ್ರ ನಾಡಿಯಿಂದ. ಅವರು ನಮ್ಮ ಬ್ಲೆಸ್ಸಿಂಗ್ಸ್ ಅವತ್ತಿಂದ ಕೊಡ್ತಿದ್ದಾರೆ. With all this, we have got Conrad, a big support. Okay, Conrad hotel event ಮಾಡೋದಂದ್ರೆ ತುಂಬಾ ಒಂದು ಚಾಲೆಂಜಿಂಗು. ಅವರು ಮುಂದೆ ಬಂದ್ರು. ಓಕೆ, ಕನ್ನಡ ಇಂಡಸ್ಟ್ರಿಗೆ ನಾವು ಒಳ್ಳೆ ಸಪೋರ್ಟ್ ಮಾಡ್ತೀವಿ, ಆಲ್ ಪ್ರೊಡ್ಯೂಸರ್ಸ್ ಅಂಡ್ ಡೈರೆಕ್ಟರ್ಸ್ನ ಇನ್ವೈಟ್ ಮಾಡ್ತಾ ಇದೀವಿ, ಇಲ್ಲಿ ಶೂಟಿಂಗ್ಗೆ ಒಂದು ಒಳ್ಳೆ ವ್ಯವಸ್ಥೆ ಮಾಡೋದು, ಇದೆಲ್ಲ ಡಿಸ್ಕಸ್ ಮಾಡಿದ್ವಿ. With all this, yes, we have got AVR as a title sponsor. So this is one more intention of this press meet. AVR ಅವ್ರು ನಮ್ಮ ಜೊತೆಗಿದ್ದಾರೆ. ಅಫ್ಕೋರ್ಸ್ sandalwood ನ ಸಾಕಷ್ಟು ಕಾರ್ಯಕ್ರಮಗಳಿಗೆ ಇವತ್ತು ಅವರು ಬೆನ್ನೆಲುಬಾಗಿ ನಿಂತಿದ್ದಾರೆ. ಸೊ ಅರವಿಂದ್ ವೆಂಕಟೇಶ್ ರೆಡ್ಡಿ ಅವರಿಗೆ ನನಗೆ ಹೃದಯಪೂರ್ವ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಅಫ್ಕೋರ್ಸ್ ಫಂಕ್ಷನ್ ದಿವಸ ಅವ್ರು ಇರ್ತಾರೆ. We'll meet again. So with this, I would say thanks to everybody and then, yeah, thank you so much. ಮತ್ತೆ ಸಿಗೋಣ ಮೇ 18. ಎಲ್ಲರೂ ಬರಬೇಕು. ನಮ್ಮ ಸುಮಿತ್ರಾ ವೆಂಕಟೇಶ್ ಅವರು ಎಲ್ಲ ನಮಗೆ ಕೋಆರ್ಡಿನೇಟ್ ಮಾಡ್ತಾರೆ. ಅವರೇ ನಮ್ಮ
ಅವ್ರ ಆಶೀರ್ವಾದ, ಅವ್ರ ಸಪೋರ್ಟು. ಎಸ್.
Thank you Harish. Rajavardhan ನಂಗೆ ತುಂಬಾ ವರ್ಷದಿಂದ ಪರಿಚಯ. ಸೊ ಅವ್ರದ್ದು ಯಾವಾಗಲೂ ಹೇಳಿದೆ, ಅವ್ರದ್ದು ಬಿಚ್ಚುಗತ್ತಿ ಸಿನಿಮಾ ನಾನೇ ಎಕ್ಸ್ಕ್ಲೂಸಿವ್ ಸೆಲೆಬ್ರಿಟಿ ಶೋ ಮಾಡಿದ್ದೆ. ಅದು ಇತ್ತೀಚೆಗೆ ನಮ್ಮ ರಾಜ್ಯ ಸರ್ಕಾರದಿಂದ ಅತ್ಯುತ್ತಮ ಐತಿಹಾಸಿಕ ಚಿತ್ರ ಅನ್ನೋ ಒಂದು ಪ್ರಶಸ್ತಿ ಬಂದಿದೆ. ಸೊ ಅವತ್ತು ಅವ್ರ ಕಣ್ಣಲ್ಲಿ ಒಂದು ಸ್ಪಾರ್ಕ್ ನೋಡಿದೆ, ಅವ್ರದ್ದೊಂದು ಎನರ್ಜಿ ನೋಡಿದೆ. ಬಟ್ ಅಗೇನ್ ಎಲ್ಲರಿಗೂ ಅವ್ರದ್ದೇ ಒಂದು ಟೈಮ್ ಬರಬೇಕು ಅಂತ ಇರ್ತದಲ್ಲ, ಸೊ ಆ ಟೈಮ್ ಬಂದಿದೆ. So he's got a huge line up of projects. So he is also there as a support to ನನಗೆ ಮತ್ತೆ ragini ಅವರಿಗೆ. ಅವರು ಕೈ ಜೋಡಿಸಿದ್ದಾರೆ for the entire event. So thank you, thank you Raj, thank you, thank you. Yeah, please.
ಎಲ್ಲರಿಗೂ ನಮಸ್ಕಾರ. ತುಂಬ ಖುಷಿಯಾಗುತ್ತೆ ಚಿತ್ರಸಂತೆ ಇವೆಂಟ್ ಬಗ್ಗೆ. ಎಲ್ಲರೂ ಮಾತಾಡಾಗಿದೆ ಇದ್ರ ಬಗ್ಗೆ.
ಅಂದರೆ ಒಂದು ಅವಾರ್ಡ್ ಫಂಕ್ಷನ್ ಮಾಡೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ಯಾಕಂದರೆ ಒಂದು ಸಿನಿಮಾ ಮಾಡೋದೇ ತುಂಬ ಕಷ್ಟ. ಆ ಥರದ್ರಲ್ಲಿ 13 ವರ್ಷ, ಅಂದರೆ 12 ವರ್ಷ ಒಂದು ಸಿನಿಮಾ ಎಷ್ಟು ಕಷ್ಟಪಟ್ಟಿರ್ತೀವಿ, ಅಷ್ಟೇ ಕಷ್ಟದಲ್ಲಿ ನೀವು ಮಾಡ್ಕೊಂಬಂದಿದ್ದೀರಾ ಅಂತ ಗೊತ್ತು. ಯಾಕಂದರೆ ಯಾವುದು ಈಸಿ ಅಲ್ಲ ಇಲ್ಲಿ ಮಾಡೋಕ್ಕೆ, ಎಲ್ಲನೇ ತುಂಬಾ ಕಷ್ಟ ಆಗುತ್ತೆ. ಆ್ಯಂಡ್ ಎಲ್ಲ ಆರ್ಟಿಸ್ಟ್ಗಳನ್ನ ಒಟ್ಟಿಗೆ ಸೇರಿಸ್ಬೇಕು, ಅವ್ರನ್ನ ನಾಮಿನೇಟ್ ಮಾಡಬೇಕು. ತುಂಬ ಜನಕ್ಕೆ ಬೇಜಾರಾಗಿರುತ್ತೆ, ತುಂಬ ಜನ ಖುಷಿಯಾಗಿರ್ತಾರೆ, ಅವ್ರನ್ನೆಲ್ಲ ಮ್ಯಾನೇಜ್ ಮಾಡಬೇಕು. ಆ ಥರದ್ದು ಒಂದು ಜರ್ನಿನ ಒಂದು 12 ಇಯರ್ಸಿಂದ ತುಂಬ ಚೆನ್ನಾಗಿ ಮಾಡಿದ್ದೀರಾ. ನಿಮ್ಮ ಮಗುಗೆ ಇವಾಗ 13 ಇಯರ್ಸ್, ಅಂದರೆ ಟೀನಲ್ಲಿದೆ, ಅದು ಟೀನೇಜಲ್ಲಿದೆ. ಆ ಟೀನೇಜ್ ಇವಾಗ ನಮ್ಮ ಜೊತೆ ಸಿಕ್ಕಿದೆ. ಆ್ಯಂಡ್ ಪ್ರತಿ ಸಾರಿ ಯಾವುದೇ ಮಾಡ್ಕೊಂಡ್ ಬಂದಾಗ್ಲೂ ಅದು ದೊಡ್ಡದಾಗಿ ಬೆಳಿಬೇಕು ಅನ್ನೋದೇ ನಮ್ಗಳ ಆಸೆ. ಸೊ ಇಲ್ಲಿ ಕಾರ್ಪೊರೇಟ್ ಸ್ಟೈಲಲ್ಲಿ ವರ್ಕ್ ಆಗ್ತಾ ಇದೆ. ಆ್ಯಂಡ್ ಅವಾರ್ಡ್ ಫಂಕ್ಷನ್ ತುಂಬ ದೊಡ್ಡ ಮಟ್ಟದಲ್ಲಿ ಈ ಸರಿ ಆಗುತ್ತೆ. ಆ್ಯಂಡ್ ಈ ವೆಂಚರ್ಸ್ಗಳಲ್ಲಿ ತುಂಬ ಬೇರೆ ಬೇರೆ ಕೆಲಸಗಳು ಕೂಡ ಆಗುತ್ತೆ. ಅಂದರೆ ತುಂಬ ಡೆಕೆಟ್ಸ್ಗಳಿಂದ ಕೆಲಸ ಮಾಡಿರುವಂಥ ಸೀನಿಯರ್ ಆರ್ಟಿಸ್ಟ್ಗಳಿರ್ತಾರೆ, ಆ್ಯಂಡ್ ನಮ್ಮಂಥ ಆರ್ಟಿಸ್ಟ್ಗಳಿರ್ತಾರೆ, ನಮಗಿಂತ ಹೊಸಬ್ರು ಇರ್ತಾರೆ. ಇವರೆಲ್ಲರನ್ನೂ ಒಟ್ಟಿಗೆ ಸೇರಿಸುವಂಥ ಸ್ಥಳನೇ ಅವಾರ್ಡ್ ಫಂಕ್ಷನ್ಸ್ಗಳು. ಇದೆಲ್ಲ ಚಿತ್ರರಂಗದ ಬೆಳವಣಿಗೆಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಥರ ಅವಾರ್ಡ್ ಫಂಕ್ಷನ್ಗಳು, ಕ್ರಿಕೆಟ್ ಮ್ಯಾಚ್ಗಳು ಎಲ್ಲರೂ ಎಷ್ಟು ಮಾಡ್ತೀವಿ ಆ ಥರ ಅವಾಗಲೇ ಗೊತ್ತಾಗತ್ತೆ ನಮಗೆ, ನಾವೆಲ್ಲ ಇಂಡಸ್ಟ್ರಿಯವರೆಲ್ಲ ಒಟ್ಟಿಗಿದ್ದೀವಿ, ನಾವು ಜೊತೆಲಿದ್ದೀವಿ ಅಂತ ಪ್ರತಿ ಸಾರಿ ಪ್ರೂವ್ ಮಾಡ್ತಿರ್ತಾರೆ. Sir, thank you so much. Girish ಅವ್ರಿಗೆ thanks ಎಲ್ಲ ಕೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ragini ಮೇಡಮ್ ಅವ್ರಿಗೆ ಏನು ಹೇಳೋದೇ ಬೇಡ. ಆ್ಯಂಡ್ ತುಂಬ ನೀಟಾಗಿ ಅಸೋಸಿಯೇಟ್ ಆಗಿದ್ದಾರೆ, ಎಲ್ಲದಕ್ಕೂ ತುಂಬ ಸಪೋರ್ಟಿವ್ ಆಗಿ ಎಲ್ಲ ನಿಂತಿರೋದು ಮಾಡಿರೋದು ಒಂದು ದೊಡ್ಡ ವಿಷಯನೇ. ಯಾಕಂದರೆ ಆ್ಯಕ್ಟರ್ಸ್ ಆಗಿ ನನ್ನ ಕೆಲಸ ಆಯಿತು, ನಂದು ಆಯಿತು, ನನ್ನ ಪೇಮೆಂಟ್ ಬಂತು, ನಾನು ಮನೆಗೆ ಹೋಗ್ಬೋದು ಅನ್ನೋದಲ್ಲದೆ ಚಿತ್ರರಂಗಕ್ಕೂ ನಾವೇನಾದ್ರು ಮಾಡಬೇಕು ಅನ್ನೋದೊಂದು ಇರುತ್ತೆ. ಸೊ ತುಂಬ ಬೇರೆ ಬೇರೆ ಪ್ಲ್ಯಾನ್ಸ್ಗಳೆಲ್ಲ ಇದೆ. ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗತ್ತೆ ಯಾವ್ಯಾವ ಪ್ಲ್ಯಾನ್ಸ್ಗಳಿದೆ. ಇದು ಮೊದಲನೇ ಹೆಜ್ಜೆ, ಇದು ಪ್ರತಿ ಎಲ್ಲರೂ ಸೇರಿ ಮಾಡ್ತಿರುವಂಥ ಒಂದು ದೊಡ್ಡ ಹೆಜ್ಜೆ ಇದು. ಸೊ ತುಂಬ ಚೆನ್ನಾಗಾಗತ್ತೆ ಅಂತ ನಂಬಿದ್ದೀನಿ ನಾನು. ಆರ್ಟಿಸ್ಟ್ಗಳಾಗಿ ನಾವು ಅಸೋಸಿಯೇಟ್ಗಳಾಗಬೇಕಾಗತ್ತೆ, ಬೇರೆ ಬೇರೆ ಕೊಲಾಬ್ರೇಷನ್ಸ್ಗಳು ಬೇಕಾಗತ್ತೆ ನಮಗೂ ಕೂಡ ಬೆಳೆಯೋಕ್ಕೆ. ಯಾಕಂದರೆ ನಾವು ನಿಂತ ನೀರಲ್ಲೇ ಆಗ್ಬಿಟ್ಟಿರ್ತೀವಿ, ಒಂದೇ ಕಡೆ ನಾವು ನಮ್ಮ ಕೆಲಸ ಅಂತ ಮಾಡ್ಕೊಂಡಿರ್ತೀವಿ. ಈ ಥರ ಅಸೋಸಿಯೇಟ್ಗಳಾದಾಗ್ಲೇ ನಾವು ಬೆಳೆಯೋಕ್ಕಾಗೋದು, ನಮ್ಮ ಜೊತೆ ನಮ್ಮ ಕಂಪ್ನಿಗಳು, ನಮ್ಮ ಇಂಡಸ್ಟ್ರಿನೂ ಬೆಳೆಯೋಕ್ಕಾಗೋದು. ಆ ಥರದ್ರಲ್ಲಿ ನಾನು ಈ ಚಿತ್ರಸಂತೆಗೆ ಆ್ಯಂಡ್ RD ವೆಂಚರ್ಸ್ಗೆ ತುಂಬ ಸಪೋರ್ಟಿವ್ ಆಗಿ ಜೊತೆಲಿ ನಿಂತ್ಕೊಂಡು ತುಂಬ ನೀಟಾಗಿ ಒಟ್ಟಿಗೆ ಪ್ಲ್ಯಾನ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಇವ್ರ ವೆಂಚರಲ್ಲೂ ನಾವು ಇರ್ತೀವಿ. ನಾವು ಮುಂದೆ ಮಾಡುವಂಥ ಕೆಲಸಗಳಲ್ಲಿ, ಸಿನಿಮಾಗಳಲ್ಲಿ, ಪ್ರತಿಯೊಂದು ಸ್ಟೆಪ್ಗಳಲ್ಲಿ ಇಲ್ಲಿ ಎಷ್ಟು ಜನ ಇದ್ದೀವಿ ನಾವೆಲ್ಲರೂ ಒಟ್ಟಿಗೆ ಸೇರಿ ಕೈ ಜೋಡಿಸಿದ್ರೇ ಒಂದು ದೊಡ್ಡ ಶಕ್ತಿ ಮಾಡೋಕ್ಕಾಗೋದು. ಸೊ ಆ ಪ್ರಯತ್ನದಲ್ಲಿ ನಾವೆಲ್ಲರೂ ಒಟ್ಟಿಗಿದ್ದೀವಿ.
I'm sure you all are going to be watching a new face of Chitrasante this season, and I invite all of you who are from the fraternity to kindly support the movement. And the way you can do it is to talk about this amazing festival on your social media. Tag Chitrasante, please like, subscribe, follow. But at the same time, please celebrate the art and the creativity on the 18th of May at Conrad. If you are there in the city, you must watch this event live, or you can also watch this on the official handles of Instagram, YouTube, and Facebook of Chitrasante. I would like to invite you all wholeheartedly on behalf of the complete team of RDV Ventures and Chitrasante team, along with Conrad and all the stakeholders. Thank you.